ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi, NCI ನ್ಯೂಸ್ಗೆ ಸ್ವಾಗತ.
ನಮಸ್ತೆ, RTI activist and social worker Nagaraj, Bengaluru, Karnataka. ದೂರವಾಣಿ ಸಂಖ್ಯೆ 9742983602. ಪೊಲೀಸ್ ಅಂದರೆ ಹೆಸರು ಕೇಳಿದ್ರೇ ಒಂಥರ ಕ್ರಿಮಿನಲ್ಸ್ಗೆ ಗಡಗಡ ನಡುಕ ಶುರುವಾಗುತ್ತೆ. ಪೊಲೀಸ್ ಫುಲ್ ಫಾರಮ್ ಏನು ಗೊತ್ತೇನ್ರಿ? Public Officer for Legal Investigation on Criminal Emergency, full form POLICE. ಕೆಲವು ಜನಗಳು ಪೊಲೀಸರನ್ನ ಬಾಯಿಗೆ ಬಂದಾಗೆ ಮಾತಾಡ್ತಾರೆ. ಲಂಚ ತಗೊಂಡ್ರು, ಮತ್ತು ಕೇಸನ್ನು ತಿರುಚಿ ಹಾಕಿದ್ರು, ಕ್ರಿಮಿನಲ್ ಸಪೋರ್ಟ್ ಮಾಡಿದ್ರು, ಇನ್ನೂ ಅನೇಕ ವಿಷಯಗಳನ್ನು ಸಾಮಾನ್ಯವಾಗಿ ಸ್ಟೇಷನ್ಗಳ ಹತ್ರ ಮತ್ತು ಸಾಕಷ್ಟು ಕಡೆಗಳಲ್ಲಿ ನಾವು ಕೇಳ್ತಾ ಇರ್ತೀವಿ. ನೋಡ್ರಿ, ಒಂದು ಮಾತು ಹೇಳ್ತೀನಿ ಕೇಳಿ. ಪೊಲೀಸರಂದರೆ ಅವರು ಕೂಡ ನಮ್ಮ ಹಾಗೆ ಮನುಷ್ಯರು. ಅದು ಒಂದು ಜವಾಬ್ದಾರಿಯುತವಾದ ಸ್ಥಾನ ಪೊಲೀಸ್ ಅಂದರೆ. ಪೊಲೀಸರವರಿಗೆ ನಾವು ಸಾರ್ವಜನಿಕರು ಗೌರವ ನೀಡಬೇಕಾಗ್ತದೆ. ಕಾರಣ ಏನಂತ ಹೇಳಿದ್ರೆ, ಯಾವುದೇ ಕ್ರಿಮಿನಲ್ ಅಪರಾಧಗಳಾದಾಗ ತನ್ನ ಜೀವದ ಹಂಗನ್ನು ತೊರೆದು ನಮಗೋಸ್ಕರ ಪ್ರಾಣತ್ಯಾಗಕ್ಕೂ ಸಿದ್ಧರಾಗಿ ಎಷ್ಟೋ ಸಲ ತನ್ನ ಜೀವವನ್ನು ಕಳ್ಕೊಳ್ತಾರೆ. ಆ ಕುಟುಂಬವನ್ನು ಅನಾಥರಾಗಿ ಮಾಡಿ ಹೋಗ್ತಾರೆ. ಯಾರಿಗೋಸ್ಕರ ಅಂದರೆ ನಮಗೋಸ್ಕರ. ನಾವು ಮೊದಲು ಅದನ್ನು ಅರ್ಥಕೊಂಡ್ ಮಾಡ್ಕೋಬೇಕು. ನಮ್ಮ ಮನೆ ಪಕ್ಕದಲ್ಲಿ ಯಾರಾದರೂ ಕ್ರಿಮಿನಲ್ ಗಲಾಟೆ ಮಾಡಿದ್ರೆ ಮೊದಲು ಮಾಡಿದ್ರೆ ನಾವು 112ಗೆ ಅಥವಾ 100ಗೆ ಕಾಲ್ ಮಾಡ್ತೀವಿ. ಅವರು ಯಾವುದೇ ರೀತಿ ಇರಲಿ, ಯಾವುದೇ ಪರಿಸ್ಥಿತಿ ಇರಲಿ, ಅವ್ರ ಮನೆ ಒತ್ತಡ ಏನೇ ಇರಲಿ, ಆದರೆ ಪಬ್ಲಿಕ್ಕೋಸ್ಕರ ಬಂದು ಅಲ್ಲಿ ನಿಂತ್ಕೊಂಡು ಆ ಕ್ರಿಮಿನಲ್ಸ್ ಬಗ್ಗೆ ತೊಡೆ ತಟ್ಟಿ ನಿಂತು ಅವರನ್ನು ಸೆರೆ ಹಿಡಿತಾರೆ ಮತ್ತು ಕಾನೂನನ್ನು ಕುಣಿಗೆಗೆ ಒಪ್ಪಿಸಿ ನ್ಯಾಯಾಂಗ ಬಂಧನ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ತಾರೆ. ಅಂಥ ಪೊಲೀಸ್ನವ್ರಿಗೆ ನಾವು ಬಾಯಿಗೆ ಬಂದಂಗೆ ಮಾತಾಡ್ತೀವಿ, ಕೆಟ್ಟ ಕೆಟ್ಟ ಪದಗಳನ್ನು ಯೂಸ್ ಮಾಡ್ತೀವಿ. ಇಡೀ ನಮ್ಮ ಭಾರತ ದೇಶದಲ್ಲಿ ಒಂದು ದಿನ ಪೊಲೀಸ್ನವರು ಸ್ಟ್ರೈಕ್ ಮಾಡಿದ್ರೆ ಲಕ್ಷಾಂತರ ಕ್ರಿಮಿನಲ್ಗಳು ಹುಡ್ಕೊಂಡ್ಬಿಡ್ತಾರೆ ರೀ ಒಂದು ದಿವಸದಲ್ಲಿ. ಆ ಕೇಸ್ಗಳಿಗೆ ಎವಿಡೆನ್ಸ್ ಸಿಗೋದಿಲ್ಲ. ಆದರೆ ನಾವು ಮಾಡ್ತಾ ಇರೋದೇನು? ಯಾರೋ ಒಬ್ಬ ಟ್ರಾಫಿಕ್ ಪೊಲೀಸ್ನವರು ಎಲ್ಲೋ ಒಂದು ಕಡೆ ಕಾಫಿಗೋ ಟೀಗೋ ಯಾರೋ ಒಂದು 100 ರೂಪಾಯಿ 50 ರೂಪಾಯಿ ಕೊಟ್ಟರೆ ಅದನ್ನು ಮೊಬೈಲ್ ಮುಖಾಂತರ ಕ್ಯಾಚ್ ಮಾಡಿ ಅದನ್ನು ದೊಡ್ಡ ಅಪರಾಧ ಎನ್ನೋ ರೀತಿಯಲ್ಲಿ ನಾವು ಬಿಂಬಿಸ್ತೀವಿ. ತಪ್ಪೇ ಅದು, ನಾನು ಅದಕ್ಕೆ ಪ್ರೋತ್ಸಾಹ ಕೊಡೋದಿಲ್ಲ.
ಆದರೆ ಎಷ್ಟೋ ಮಂತ್ರಿಗಳು, ಅದರಲ್ಲಿ ಕೆಲವು ಜನ ಮಂತ್ರಿವರ್ಗದವರು, MLA, MPಗಳು ಸೂಟ್ ಕೇಸ್ಗಳು ಹೋಗ್ತದೆ. ಅದು ಯಾರೂ ಕಣ್ಣಿಗೆ ಕಾಣಿಸಲ್ಲ. ಸಾಮಾನ್ಯ ಪೊಲೀಸು ಬೆಳಗ್ಗೆ 8 ಗಂಟೆಯಿಂದ 8 ಗಂಟೆ 10 ಗಂಟೆ ನಿರಂತರವಾಗಿ ಸರ್ಕಲ್ ನಿಂತು ಡ್ಯೂಟಿ ಮಾಡ್ತಾನೆ. ರಾತ್ರಿ ಹಗಲು ಕೆಲಸ ಮಾಡ್ತಾನೆ. ನೀವು ಕೇಳ್ಬೋದು ಪಬ್ಲಿಕ್ಕು, ಅವ್ರಿಗೇನು ಸಂಬಳ ಕೊಡಲ್ವಾ ಅಂತ. ಖಂಡಿತ ಕೊಡ್ತಾರೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಆ ಕೆಲಸ ನಾವು ಮಾಡ್ಲಿಕ್ಕೆ ಆಗ್ತದ? ಎಲ್ಲಾದರೂ ಒಂದು ಬೆಂಕಿ ಅನಾಹುತ ಆಯಿತು, ಯಾರೋ ಒಂದು ಕ್ರಿಮಿನಲ್ ಟೆರರಿಸ್ಟ್ ಬಾಂಬ್ ಬ್ಲಾಸ್ಟ್ ಮಾಡುವಂಥ ವ್ಯಕ್ತಿಗಳನ್ನು ಹಿಡಿಬೇಕಂದ್ರೆ ತನ್ನ ಜೀವವನ್ನು ಪಣ ಇಟ್ಟು ಹೊಡಿತಾರೆ, ಹಿಡಿದು ಅವರನ್ನು ಕಾನೂನು ಕುಡಿಗೆ ಒಪ್ಪಿಸ್ತಾರೆ. ಅಂಥವರಿಗೆ ನಾವು ಕೊಡುವಂಥ ಬಹುಮಾನ ಏನಂದರೆ, ಇವರು ಕೆಟ್ಟವರು, ನೀಚಕೋರರು, ದಂಧೆಕೋರರು, ಮೋಸಗಾರರು, ಇಷ್ಟೆಲ್ಲ ಹೇಳ್ತೀವಿ. ಒಂದು ಕ್ಷಣ ಅವ್ರ ಪಕ್ಕ ನಿಂತು ಮಾತಾಡಿ, ಎಷ್ಟು ನೋವಾಗುತ್ತೆ. ಖಂಡಿತ ಬೇಡ. ನಾನು ಪೊಲೀಸ್ನವರು ಕೂಡ ಮನವಿ ಮಾಡ್ಕೊಳ್ತೀನಿ, ನಿಮಗೆ ಸರ್ಕಾರ ಸಾಕಷ್ಟು ಸಂಬಳ ಕೊಡ್ತಾ ಇದೆ. ನಿಮಗೆ ಏನಾದರೂ ಅಪಘಾತಗಳಾದರೆ ಅಪಘಾತದ ವಿಮೆಗಳು ಸಿಗುತ್ತೆ, ನಿಮಗೆ ಸರ್ಕಾರ ಬೆನ್ನೆಲುಬಾಗಿ ನಿಂತಿದೆ. ಹಾಗಿದ್ರೂ ಕೂಡ ಯಾವುದೋ 100 ರೂಪಾಯಿ 200 ರೂಪಾಯಿಗೋಸ್ಕರ ಲಂಚಕ್ಕೋಸ್ಕರ ನೀವು ಕೈ ಚಾಚ್ತೀರಾ, ಸಾರ್ವಜನಿಕ ಕ್ಷೀಣವಾಗಿ ಕಾಣಿಸ್ತೀರಾ. ಅದು ತೊಗೊಂಡಾಗ ಆತ್ಮತೃಪ್ತಿ ಅನ್ನೋದು ನಿಮಗೂ ಒಂದು ಚುಚ್ಚುತ್ತೆ, ಇದು ಮೋಸ ಅನ್ನೋದು. ಹಾಗಿದ್ರೂ ತೊಗೊಳ್ತೀರಾ. ಖಂಡಿತವಾಗ್ಲೂ ಆ ರೀತಿ ಕೈ ಚಾಚಬೇಡಿ. ಕಷ್ಟಪಟ್ಟು ದುಡಿದು ನಿಮಗೆ ಸರ್ಕಾರ ಸಂಬಳ ಕೊಡುವಾಗ ಅದನ್ನು ಯಾಕೆ ಈ ರೀತಿ ಉಪಯೋಗಿಸ್ಕೊಳ್ತೀರಾ? ಸಾರ್ವಜನಿಕ ಕೆಟ್ಟ ಹೆಸರು ತೊಗೊಳ್ತೀರಾ? ನಾನು ಇಡೀ ಪೊಲೀಸ್ ಇಲಾಖೆಗೆ ಕರ್ನಾಟಕ ಜನತೆ ಪರವಾಗಿ ಸೆಲ್ಯೂಟ್ ಮಾಡ್ತೀನಿ. ಯಾಕೆ ಅಂತ ಹೇಳಿದ್ರೆ, ನೀವಿದ್ದರೆ ನಾವು ನಮ್ಮ ತೆರಿಗೆ ಹಣದಲ್ಲಿ ನಿಮಗೆ ಸಂಬಳ ಕೊಡದಂತ ಎಲ್ಲ ಜನ ಕೇಳ್ತಾರೆ. ಆದರೆ ದುಡ್ಡು ಕೊಟ್ಟ ತಕ್ಷಣ ಎಲ್ಲ ಕೆಲಸ ಆಗಲ್ಲ ಸರ್. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಪೊಲೀಸವ್ರಿಗೂ ಮನವಿ ಮಾಡ್ಕೊಳ್ಳೋದಿಷ್ಟೇ, ಯಾವುದೇ ಕಾನೂನು ಬಾಹಿರವಾದ ಚಟುವಟಿಕೆಗೆ ಪ್ರೋತ್ಸಾಹ ಮಾಡಬೇಡಿ. ಯಾವುದೋ ಒತ್ತಡಕ್ಕೆ ಮಣಿದು ಕಾನೂನನ್ನು ಕೈಗೆತ್ತಿಕೊಂಡು ದ್ರೋಹ ಮಾಡಬೇಡಿ. ಸಾರ್ವಜನಿಕರಿಗೆ ಅನ್ಯಾಯ ಮಾಡಬೇಡಿ. ಮತ್ತು ಸಾರ್ವಜನಿಕರಿಗಾಗಿ ತಾವು ನಿಮಗೋಸ್ಕರ ಪಬ್ಲಿಕ್ ಇರುತ್ತೆ. ಖಂಡಿತವಾಗಲೂ ಈ ಕೆಲಸಗಳನ್ನು ಮಾಡಬೇಡಿ ಅಂತ ನಾನು ಕೇಳ್ಕೊಳ್ತೀನಿ. ಮತ್ತು ಇಡೀ ಕರ್ನಾಟಕ ಭಾರತ ದೇಶದ ಪರವಾಗಿ ಪೊಲೀಸ್ ಇಲಾಖೆಗೆ ದೊಡ್ಡದೊಂದು ನಮಸ್ಕಾರ ಮಾಡ್ತೀನಿ. ಖಂಡಿತ ಪೊಲೀಸ್ನವರು ಅಂದರೆ ಕೆಟ್ಟವರು ಅಂತಲ್ಲ, ಪೊಲೀಸು ಅಂದರೆ ಒಳ್ಳೆಯವರು ಇದ್ದಾರೆ, ಕೆಟ್ಟವರು ಇದ್ದಾರೆ. ಅದರಲ್ಲಿ ಸಾಕಷ್ಟು ಜನ ಒಳ್ಳೆಯವರು ಇದ್ದಾರೆ, ಇನ್ನು ಕೆಲವು ಜನ ಕೆಟ್ಟವರು ಇರ್ತಾರೆ. 10 ಬೆರಳು ಒಂದೇ ಸಮ ಇರಲ್ಲ, ಅಡೆತಡೆಗಳಿರುತ್ತೆ. ಹಾಗಾಗಿ ಎಲ್ಲ ಪೊಲೀಸು ಮನವಿ ಮಾಡ್ಕೊಳ್ತೀನಿ, ಯಾರ ಬಳಿ ಕೈ ಚಾಚಬೇಡ್ರಿ. ಯಾಕ್ರಿ ಕೈ ಚಾಚ್ತೀರಾ? ನಿಮಗೆ ಸಾಕಷ್ಟು ಸಂಬಳ ಕೊಡುವಾಗ ಯಾಕೆ ಇದೆಲ್ಲ ಮಾಡ್ಕೊಳ್ತೀರಾ? ಕೆಟ್ಟ ಹೆಸರಲ್ವಾ? ನಿಮ್ಮನ್ನಲ್ಲದೆ ನಿಮ್ಮ ಮನೆಯವರೆಲ್ಲ ಕರೆದು ಬೈತಾರೆ ಜನ. ಬೇಕಾ ಇದೆಲ್ಲ ನಿಮಗೆ? ನಮಸ್ತೆ, ಜೈ ಹಿಂದ್, ಬೋಲೋ ಭಾರತ್ ಮಾತಾಕಿ ಜೈ.